ಚಾರಣ ವರ್ತಮಾನ.
ಚಾರಣೆಯ ವರ್ತಮಾನವೇನು?
ಪೂಜ್ಯರಾದ ರಾಜಮಹಾತ್ಮರು ಬರುತ್ತಿರುವರು.
ಬರಲಿ, ಬಹಳ ಸಂತೋಷ.
ನಾರಾಯಣ.
ನಾರಾಯಣ ನಾರಾಯಣ. ರಾಧಾ ಸಮೇತ ಕೃಷ್ಣ, ರಾಧಾ ಸಮೇತ ಕೃಷ್ಣ, ರಾಧಾ ಸಮೇತ ಕೃಷ್ಣ, ಕೃಷ್ಣ ಕೃಷ್ಣ, ನಾರಾಯಣ ನಾರಾಯಣ. ನಂದಕುಮಾರ ನವನಿತ ಚೋರ, ನಂದಕುಮಾರ ನವನಿತ ಚೋರ,
ಬೃಂದಾವನ ಗೋವಿಂದ ಮುರಾರಿ,
ಬೃಂದಾವನ ಗೋವಿಂದ ಮುರಾರಿ, ರಾಧಾ ಸಮೇತ ಕೃಷ್ಣ, ಕೃಷ್ಣ ರಾಧಾ ಸಮೇತ ಕೃಷ್ಣ, ರಾಧಾ ಸಮೇತ ಕೃಷ್ಣ, ಕೃಷ್ಣ ಕೃಷ್ಣ.
ಕೃಷ್ಣ. ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ಅಲ್ಲಲ್ಲ ಅಲ್ಲ ಅಲ್ಲ. ಪೂಜ್ಯರಾದ ರಾಜಮಹಾತ್ಮರಿಗೆ ನಮಸ್ಕರಿಸುವುದು.
ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಪೂಜ್ಯರೇ, ಈ ಪೀಠವನ್ನು ಅಲಂಕರಿಸಿ.
ಪೂಜ್ಯರೇ, ಈ ಪೀಠವನ್ನು ಕಳಿಸಿ.
ಆಗಬಹುದು.
ಆಗಬಹುದು.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ನಾರದರೆ, ತಾವು ಎಲ್ಲಿಂದ ಬಂದಿರಿ?
ನಾರದರೆ, ತಾವು ಎಲ್ಲಿಂದ ಬಂದಿರಿ? ಅಲ್ಲಲ್ಲಿ ಏನೇನು ಸಮಾಚಾರ ತಿಳಿಸುವಿರಾ?
ನಾರಾಯಣ.
ನಾರಾಯಣ ನಾರಾಯಣ.
ಹೇಳಿ ಹೇಳುದು.
ತಿಳಿಸುವೆನು, ಹೇಳುವೆನು.
ನಾನು ಈಗ ತಾನು
ನಾನು ಈಗ ತಾನೇ ಮಗಧ ಮಂಡಲದಿಂದ ಬಂದೆನು.
ಏನು ಏನು ಹೇಳಲಿ?
ಅಲ್ಲಿ ಏನು ಹೇಳಲಿ, ಜರಾಸಂಧನಿಗೂ ಭೀಮನಿಗೂ ಘೋರವಾದ ಯುದ್ಧವೇ ನಡೆಯಿತು.
ಭೀಮನಿಗೆ
ಆ ಭಯಂಕರವಾದ ಯುದ್ಧವನ್ನು ನೋಡಲಾಗದೆ ನಿಮಗೆ ತಿಳಿಸಲು ನಾನು ಇಲ್ಲಿಗೆ ಓಡೋಡಿ ಬಂದೆನು.
ಭಲೆ ಭಲೆ ಭಲೆ.
ನೀವು
ಭಲೆ ಭಲೆ.
ಹಾಗಾದರೆ
ಹಾಗಾದರೆ ಜರಾಸಂಧನೇ ಗೆದ್ದಿರಬೇಕಲ್ಲವೇ?
ಅಲ್ವೇ ನಾರದರೆ?
ಅಲ್ಲವೇ ನಾರದರೆ?
ನ್ಯಾಯವಾಗಿ ಹೇಳಿದೆ.
ನ್ಯಾಯವಾಗಿ ಹೇಳಿದರೆ ಜರಾಸಂಧನೇ ಸರಿ.
ಆದರೆ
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 ಮತ್ತಾರು
ಮತ್ತೇನು ನಾರದರೆ?
ಬೇಗ ಹೇಳಿ.
ಬೇಗ ಹೇಳಿ.
ಶ್ರೀಕೃಷ್ಣ
ಶ್ರೀಕೃಷ್ಣನ ಕುಟಿಲೋಪಾಯದಿಂದ ಆ ಭೀಮನು ಜರಾಸಂಧನನ್ನು ಕಬ್ಬಿನ ಜಲ್ಲಿ ಸೀಳುವಂತೆ ಸೀಳಿ ಬಿಸಾಡಿದನು.
ಆ ಭೀಮನು ಇದು ಬಹಳ ಅನ್ಯಾಯ, ದ್ರೋಹ.
ಇದು ಬಹಳ ಅನ್ಯಾಯ, ದ್ರೋಹ.
ಇಂಥ
ಇಂತಹ ಕೃತ್ಯವು ಎಲ್ಲಿಯಾದರೂ ಉಂಟೆ? ಛೇ ಛೇ. ನಾರಾಯಣ ನಾರಾಯಣ.
ದುರ್ಯೋಧನ, ಇದು ಧರ್ಮಯುದ್ಧವಲ್ಲ, ಅನ್ಯಾಯ ಅನ್ಯಾಯ.
ದುರ್ಯೋಧನ, ಇದು ಧರ್ಮಯುದ್ಧವಲ್ಲ, ಇದು ಅನ್ಯಾಯ ಅನ್ಯಾಯ.
ನಾರದರೆ,
ನಾರದರೆ,
ಸಾಕೆ ನೋಡಿ
ಸಹಿಸಲಾರೆ, ಸಹಿಸಲಾರೆ, ಸಾಕೆ ನೋಡೆ.
ಲೋಕವು ಕೇಳಿದೊಡೆ.
ಲೋಕವು ನಗುವುದು ಕೇಳಿದೊಡೆ, ಕೋನ ವಚನ ಸಾಕೆ ನೋಡೆ. ಸಹಿಸಲಾರೆ, ಸಹಿಸಲಾರೆ, ಸಾಕೆ ನೋಡೆ, ಸಾಕೆ ನೋಡೆ, ಸಾಕೆ ನೋಡೆ.
ಅದು
ನಾರದರೆ, ನೀವು ಇಲ್ಲ ಸಲ್ಲದನ್ನು ಹೇಳುವುದೇ ಅಭ್ಯಾಸವಾಗಿದೆ.
ಹಾಗಿದ್ದರೆ
ಹಾಗಿದ್ದರೆ ಅಲ್ಲಿ ಮತ್ತಾರಿರಲಿಲ್ಲವೇ?
ಇಲ್ಲದೆ ಉಂಟೆ?
ಇಲ್ಲದೇ ಉಂಟೆ? ಶ್ರೀಕೃಷ್ಣ, ಭೀಮ, ಅರ್ಜುನ ಎಲ್ಲರೂ ಇದ್ದರು.
ಅಷ್ಟೇ ಅಲ್ಲ.
ಇಷ್ಟೇ ಅಲ್ಲ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ಮತ್ತೇನಾಯಿತು ನಾರದ?
ಮತ್ತೇನಾಯಿತು ನಾರದರೆ?
ಜರಾಸಂಧನ ಮಗನಿಗೆ
ಜರಾಸಂಧನ ಮಗನಿಗೆ ಪಟ್ಟವನ್ನು ಕಟ್ಟಿದ ನಂತರ ಇಂದ್ರಪ್ರಸ್ಥಪುರಕ್ಕೆ ಹೋದರು.
ಇಂದ್ರಪ್ರಸ್ಥ. ಮತ್ತೊಂದು
ಮತ್ತೊಂದು ಸಮಾಚಾರ ಬರಲಿಲ್ಲವೇನು?
ಮತ್ತೊಂದು ಸಮಾಚಾರ.
ನಾರದರೇ, ಹೇಗೆ ಹೇಳಿ.
ನಾರದರೆ, ಹೇಗ ಹೇಳಿ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ಪಾಂಡವರು ಯಾರು?
ಪಾಂಡವರು ಯಾಗವನ್ನೂ ಮಾಡುವರು.
ಭೀಷ್ಮ ಪೂಜ್ಯರೇ, ಪಾಂಡವರು ಯಾವ
ಪೂಜ್ಯರೇ, ಪಾಂಡವರು ಯಾವ ಯಾಗವನ್ನು ಮಾಡುವರು?
ರಾಜಸೂಯಾಗವನ್ನೂ ಮಾಡುವರು.
ನಿಮಗಿನ್ನೂ ತಿಳಿಯಲಿಲ್ಲವೇ?
ನಿಮಗಿನ್ನೂ ತಿಳಿಯಲಿಲ್ಲವೇ?
ಧರ್ಮರಾಯನು ರಾಜಸೂಯಾಗ ಅವನ ತಮ್ಮ
ಧರ್ಮರಾಯರು ರಾಜಸೂಯಾಗವನ್ನು ಮಾಡಲು ಅವನ ತಮ್ಮಂದಿರನ್ನು ನಾನಾ ದೇಶಗಳಿಗೆ ಕಳಿಸಿ ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಂಡು ಬರುವಂತೆ ಆಜ್ಞಾಪಿಸಿರುವನು.
ಆದರೆ ನಿಮಗೆ ಆಹ್ವಾನ ಪತ್ರ
ಆದರೆ ನಿಮಗೆ ಇನ್ನೂ ಆಹ್ವಾನ ಪತ್ರಿಕೆ ಬರಲಿಲ್ಲವೇನು?
ಪೂಜ್ಯರೇ, ಬಂದಿದ್ದರು ಬಂದಿರಬಹುದು.
ಪೂಜ್ಯರೇ, ಬಂದಿದ್ದರೂ ಬಂದಿರಬಹುದು.
ನಮಗೆ ಅದು ಮುಖ್ಯವಲ್ಲ.
ನಮಗೆ ಅದು ಮುಖ್ಯವಲ್ಲವೆಂದು ನಾವು ನೋಡಿರಲಿಲ್ಲ.
ನಾವು ನೋಡಿಲ್ಲ. ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ದುರ್ಯೋಧನ, ನೀವೆಲ್ಲರೂ ಹೋಗಿ
ದುರ್ಯೋಧನ, ನೀವೆಲ್ಲರೂ ಹೋಗಿ ಒಂದು ಬಾರಿ ನೋಡಿಕೊಂಡು ಬರುವುದು ನನ್ನ ಮನಸ್ಸಿಗೆ ಬಹಳ ಸಂತೋಷ.
ನೋಡಿಕೊಂಡು ನಾನು ಬಂದು ನಾನು
ನಾನು ಬಂದು ವೇಳೆ ಆಯಿತು, ನಾನಿನ್ನು ಬರುವೆನು. ನಾರಾಯಣ ನಾರಾಯಣ.
ನಾವಿನ್ನು ದಯಮಾಡಿಸಬಹುದು.
ನಾವಿನ್ನು ದಯಮಾಡಿಸಬಹುದು.
ನಾರಾಯಣ.
ನಾರಾಯಣ ನಾರಾಯಣ.